34ನೇ ದಿನಕ್ಕೆ ಕಾಲಿಟ್ಟ ಅತಿಥಿ ಉಪನ್ಯಾಸಕರ ಪ್ರತಿಭಟನೆ, ಕಾಯಂಗೆ ಒತ್ತಾಯಿಸಿದ ಅಂಗವಿಕಲ ಅತಿಥಿ ಉಪನ್ಯಾಸಕ ಚೌಡೇಶ್. ದಾವಣಗೆರೆ ನಗರದ ಜಿಲ್ಲಾಧಿಕಾರಿ ಕಚೇರಿ ಸಮೀಪ ಸರ್ಕಾರಿ ಅತಿಥಿ ಉಪನ್ಯಾಸಕರ ಅನಿರ್ದಿಷ್ಟಾವಧಿ ಮುಷ್ಕರ 34ನೇ ದಿನಕ್ಕೆ ಕಾಲಿಟ್ಟಿದ್ದು, ಕಾಯಮಾತಿಗೆ ಅತಿಥಿ ಉಪನ್ಯಾಸಕರಾದ ಚೌಡೇಶ್ ಅವರು ಒತ್ತಾಯಿಸಿದರು. ಈ ವೇಳೆ ಮಾತನಾಡಿದ ಅವರು, ಸುಮಾರು 15 ವರ್ಷದಿಂದ ನನಗೆ ಅನಾರೋಗ್ಯ ಇದ್ದರೂ ಅತಿಥಿ ಉಪನ್ಯಾಸಕ ವೃತ್ತಿ ಮಾಡುತ್ತಿದ್ದೇನೆ. ಕೆಲವೊಂದು ಬಾರಿ ಚಿಕಿತ್ಸೆಗೂ ಸಹ ಹಣ ಇರುವುದಿಲ್ಲ. ಸರ್ಕಾರ ನಮ್ಮನ್ನು ಆದಷ್ಟು ಬೇಗ ಕಾಯಂ ಮಾಡಬೇಕು ಎಂದು ಆಗ್ರಹಿಸಿದರು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂತೆಬೆನ್ನೂರಿನಲ್ಲಿ ಅತಿಥಿ ಉಪನ್ಯಾಸಕನಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಕಳೆದ 20-25 ವರ್ಷಗಳಿಂದ ಏನು ಅತಿಥಿ ಉಪನ್ಯಾಸಕರಾಗಿ ನಾವು ಕರ್ನಾಟಕ ರಾಜ್ಯದಾದ್ಯಂತ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಾವು ಕನಿಷ್ಠ ವೇತನಕ್ಕೆ ಈಗಾಗಲೇ ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ಸೊ ನಾವು ಯಾವುದೇ ಸೌಲಭ್ಯಗಳನ್ನು ಪಡೆದುಕೊಳ್ಳದೇನೆ, ಒಂದು ರಜೆಯೂ ಇಲ್ಲದೇನೆ, ಯಾವ ಹೆಣ್ಮಕ್ಳಿಗೆ ಯಾವುದೇ ಹೆರಿಗೆಯ ಸೌಲಭ್ಯಗಳು ಇಲ್ಲದೇನೆ, ಮೇಲಾಗಿ ವೈದ್ಯಕೀಯ ಸೌಲಭ್ಯಗಳು ಇಲ್ಲದೇನೆ ನಾವು ಸೇವೆ ಸಲ್ಲಿಸ್ತಾ ಬಂದಿದ್ದೀವಿ. ನಮಗೆ ಯಾವುದೇ ESI ಇಲ್ಲ ಮತ್ತು PF ಇಲ್ಲ. ಈಗಾಗಲೇ ನಮ್ಮ ಸೇವೆಯನ್ನು ಪಡೆದುಕೊಂಡಿರುವಂಥ ಸರ್ಕಾರ ವಿವಿಧ ಇಲಾಖೆಗಳಲ್ಲಿ ಎಲ್ಲರನ್ನೂ ಕೂಡ ಕಾಯಂ ಮಾಡ್ತಾ ಬಂದಿದೆ. ಆದರೆ ಯಾಕೋ ನಮ್ಮನ್ನು ಮಾತ್ರ ಕಾಯಮಾತಿ ಮಾಡಬೇಕು ಅಂತ ಬಂದಾಗ ತನ್ನದೇ ಆದಂಥ ಬೇರೆ ಧೋರಣೆಯನ್ನು ತೋರ್ತಾ ಇದೆ. ನಮ್ಮ ಬಗ್ಗೆ ಯಾವುದೇ ಒಂದು ಕನಿಷ್ಠ ಸೌಜನ್ಯವನ್ನು ಕೂಡ ತೋರಿಸ್ತಾ ಇಲ್ಲ. ಹಾಗಾಗಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರಿಗೆ ಮತ್ತು ಉಪಮುಖ್ಯಮಂತ್ರಿಗಳಾದಂತಹ DK ಸಾಹೇಬರಿಗೆ ಮತ್ತು ಮೇಲಾಗಿ ಶಿಕ್ಷಣ ಸಚಿವರಾದಂಥ ಸುಧಾಕರ್ ಸರ್ ಅವರಿಗೆ ಮತ್ತು ಎಲ್ಲ ಸರ್ಕಾರದ ಅಧಿಕಾರಿಗಳಿಗೆ ನಾನು ಕೇಳ್ಕೊಳ್ಳೋದೇನು ಅಂತಂದರೆ, ಸರ್, ದಯಮಾಡಿ ನಮಗೂ ಕೂಡ ಕುಟುಂಬ, ಮನೆ, ಮಕ್ಕಳು ಎಲ್ಲರೂ ಕೂಡ ಇದ್ದಾರೆ. ನಮ್ಮಲ್ಲಿ ಎಷ್ಟೋ ಜನ ನನ್ನ ಸ್ನೇಹಿತರು ಅನಾರೋಗ್ಯದಿಂದ ಬಳಲ್ತಾ ಇರುವಂಥವ್ರು ಇದ್ದಾರೆ. ಮೇಲಾಗಿ ಎಷ್ಟೋ ಕುಟುಂಬಗಳಲ್ಲಿ ಸಾವು ನೋವುಗಳು ಸಂಭವಿಸಿರುವಂಥವಿದ್ದಾವೆ. ಅದರಲ್ಲಿ ಎಷ್ಟೋ ಅತಿಥಿ ಉಪನ್ಯಾಸಕರು ಈಗಾಗಲೇ ಮರಣವನ್ನು ಅಪ್ಪಿದ್ದಾರೆ. ಅವ್ರಿಗೆ ಯಾವುದೇ ಸೌಲಭ್ಯವನ್ನು ನೀವು ನೀಡಿಲ್ಲ. ದಯಮಾಡಿ ಕರ್ನಾಟಕ ಸರ್ಕಾರವನ್ನು ನಾನು ಅಂಗಲಾಚಿ ಬೇಡ್ಕೊಳ್ತಿದ್ದೀನಿ. ಈಗಲಾದರೂ ಕೂಡ ಕಣ್ತೆರೆದು ನಮಗೆ ಸೇವಾ ಕಾಯಮಾತಿಯನ್ನು ದಯಮಾಡಿ ನೀಡಿ. ಇಲ್ಲ ಅಂತಂದರೆ ನೀವು ಕನಿಷ್ಠ ನಮ್ಮನ್ನು ಒಂದು ಹಂತದ ತನಕನಾದರೂ ಕೂಡ ಇಲ್ಲಿ ತನಕ ನಡೆಸ್ಕೊಂಡು ಬಂದಿದ್ದೀರಿ. ಇನ್ನು ಮುಂದಾದ್ರೂ ಕೂಡ ನೀವು ಒಂದು ಗೌರವಯುತವಾಗಿ ನಮ್ಮನ್ನು ನಡೆಸ್ಕೊಳ್ಬೇಕು, ನಮ್ಮನ್ನು ಸೇವಾ ವಿಲೀನತೆ ಮಾಡ್ಕೊಳ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಈಗಾಗಲೇ 32ನೇ ದಿನವನ್ನು ಮುಟ್ಟಿರುವಂಥ ನಮ್ಮ ಈ ಒಂದು ಹೋರಾಟ ಏನಿದೆ, 32ನೇ ದಿನ, 34ನೇ ದಿನದಲ್ಲಿ, ಅಂದರೆ 32, 33 ದಿನಗಳನ್ನು ಮುಗಿಸಿ 34ನೇ ದಿನವನ್ನು ನಿರಂತರವಾಗಿ ನಡೆಸ್ಕೊಂಡು ಬಂದಿರುವಂಥ ಈ ಹೋರಾಟ ಏನಿದೆ, ಈ ಹೋರಾಟಕ್ಕೆ ಎಲ್ಲ ಕರ್ನಾಟಕ ರಾಜ್ಯದ ಅತಿಥಿ ಉಪನ್ಯಾಸಕರು ಬೆಂಬಲವನ್ನು ನೀಡ್ತಿದ್ದಾರೆ, ಎಲ್ಲ ಸಂಘಟನೆಗಳು ಕೂಡ ಬೆಂಬಲವನ್ನು ನೀಡ್ತಿದ್ದಾವೆ. ಆದರೆ ತಾವು ದಯಮಾಡಿ ಕಣ್ತೆರೆದು ನೋಡಿ ನಮ್ಮನ್ನು ಕಾಯಮಾತಿ ಮಾಡಿ ಅಂತೇಳಿ ಬೇಡ್ಕೊಳ್ತಿದ್ದೇನೆ. ಧನ್ಯವಾದಗಳು.
ಚೌಡೇಶ ಅಂತಂದು ನಾನು ಅತಿಥಿ ಉಪನ್ಯಾಸಕ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಂತೆಬೆನ್ನೂರು. ಅಲ್ಲಿ ಸುಮಾರು ನಾನು ಈಗ ಒಂದು 15 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೀನಿ. ಸರ್ಕಾರ ನಮಗೆ ಕನಿಷ್ಠ ಸೌಜನ್ಯ ಅನ್ನೋಕ್ಕಾದರೂ ಒಂದು ಗೌರವಯುತವಾಗಿ ಬದುಕಲಿಕ್ಕೆ ಬೇಕಾಗಿರ್ತಕ್ಕಂಥ ವೇತನವನ್ನು ನಮಗೆ ಸಹ ನೀಡ್ತಾ ಇಲ್ಲ. ಜೊತೆಗೆ ನಮಗೆ ಯಾವುದೇ ರೀತಿಯಾಗಿರ್ತಕ್ಕಂಥ PF ಆಗಿರ್ಬೋದು, EF ಆಗಿರ್ಬೋದು, ಜೊತೆಗೆ ಅದೇ ರಜೆ ಸೌಲಭ್ಯಗಳಾಗಿರ್ಬೋದು, ಯಾವುದೇ ಥರದ ಸೌಲಭ್ಯಗಳನ್ನು ನಮ್ಮ ಸರ್ಕಾರ ನಮಗೆ ಕೊಡ್ತಾ ಇಲ್ಲ. ಜೊತೆಗೆ ನಮ್ಮ ಅತಿಥಿ ಉಪನ್ಯಾಸಕರನ್ನ ಸರ್ಕಾರ ಒಂದು ಶೋಚನೀಯ ಸ್ಥಿತಿಯಲ್ಲಿ, ಅಂದರೆ ಪ್ರಾಣಿಗಳಿಗಿಂತಲೂ ಕಡೆ ಅನ್ನೋ ಒಂದು ಮಟ್ಟದಲ್ಲಿ ನಮ್ಮನ್ನು ಸರ್ಕಾರ ನಮ್ಮನ್ನು ಬಳಕೆ ಮಾಡಿಕೊಳ್ತಾ ಇದೆ. ಜೊತೆಗೆ ನಮಗೆ ಕೆಲವು ಅನೇಕ ರೀತಿಯಾಗಿರ್ತಕ್ಕಂಥ ಆರೋಗ್ಯ ಸೌಲಭ್ಯ ಅಥವಾ ಆರೋಗ್ಯ ಸೌಲಭ್ಯಗಳಿಲ್ಲ. ಏನಾದ್ರು ನಮಗೆ ಆರೋಗ್ಯದ ಸಮಸ್ಯೆಗಳಿದ್ರೆ ಆ ಆರೋಗ್ಯದ ಸಮಸ್ಯೆಗೆ ನಮಗೆ ಬೇಕಾಗಿರ್ತಕ್ಕಂಥ ಒಂದು ಚಿಕಿತ್ಸೆ ಪಡ್ಕೊಳ್ಳೋದಾಗಿರ್ಬೋದು, ಆ ಚಿಕಿತ್ಸೆಗೆ ಹಣವನ್ನು ಹೊಂದಿಸ್ಕೊಳ್ಳಿಕ್ಕೆ ನಮಗೆ ಸಾಧ್ಯ ಆಗ್ತಿಲ್ಲ. ನನಗೆ ಸುಮಾರು ಈಗ ಒಂದು 3 ವರ್ಷದ ಹಿಂದೆ ನನಗೆ ಅನಾರೋಗ್ಯದಿಂದ ನಾನೊಂದು ಬಲಗಾಲನ್ನು ಕಳ್ಕೊಂಡಿನಿ. ಆ ಬಲಗಾಲ ಕಳ್ಕೊಂಡಿದ್ದನ್ನು ನನಗೆ ಸರ್ಕಾರದಿಂದ ಯಾವುದೇ ರೀತಿಯಾಗಿರ್ತಕ್ಕಂಥ ಸೌಲಭ್ಯ ನನಗೆ ಸಿಕ್ಕಿಲ್ಲ ಅಥವಾ ಸಿಗ್ತಾ ಇಲ್ಲ. ಜೊತೆಗೆ ನಾನು ಈಗಲೂ ಸಹ ನಾನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ನಾನು ಅತಿಥಿ ಉಪನ್ಯಾಸಕನಾಗಿ ಕೆಲಸ ನಿರ್ವಹಿಸಿದ್ದೀನಿ ನಾನು.